ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರ್ರಿ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಹೋಟೆಲ್ದಲ್ಲಿ ಯಾವ ಥರ ಚಹಾ ಮಾಡ್ತಾರಂತೇಳಿ ತೋರಿಸ್ಕೊಡಾಕತ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಯಾವ ಥರ ಮಾಡ್ತಾರಂತೇಳಿ ತೋರಿಸ್ಕೊಡ್ತೇನೆ ರೀ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ. ಅದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡಾಕತ್ತೀರಲ್ಲ ಅಷ್ಟು ನೋಡ್ಕೊಂಡು ನೀವು ನೀರು ಹಾಕೋಬಹುದು. ನಾನಿಲ್ಲಿ ಒಂದು ಕಪ್ ನಿಮ್ಗೆ ಮಾಡಿ ತೋರ್ಸಾಕತ್ತೇನಿ. ಇದಕ್ಕೆ ನಾನು ಒಂದು ಏಲಕ್ಕಿ ರೀ ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ ರೀ, ಅದನ್ನು ನಾನು ಜಜ್ಜಿ ಕಶಿಂಗ ಅಂದ್ರೆ ಕುಟ್ಟಿ ಕಶಿಂಗ ಹಾಕುತ್ತಾ ಇದ್ದೀನಿ. ಎರಡೂ ನನ್ನ ಈ ಥರ ನೀವು ಕುಟ್ಟಿ ಕಶಿಂಗ ಹಾಕೋಬೋದು, ಅಥವಾ ನೀವು ಏಲಕ್ಕಿ ಸಣ್ಣ ಮಾಡಿ ಇಟ್ಕೊಂಡು ಒಂದು ಡಬ್ಬಿ ಒಳಗೆ ಇಟ್ಕೊಂಡು ಕಶಿಂಗ, ಆಮೇಲೆ ಒಂದು ಸ್ವಲ್ಪ ಹಸಿ ಶುಂಠಿ ಕುಟ್ಟಿ ಕಶಿಂಗ ಕೂಡ ಹಾಕೋಬೋದು ರೀ. ಫಸ್ಟಕ್ಕೆ ಇವೆರಡೂ ಪದಾರ್ಥಗಳನ್ನು ಹಾಕಬೇಕು. ಇದು ಒಂದು ಸ್ವಲ್ಪ ರೀ ಕುದಿ ಬರ್ಬೇಕ್ರಿ. ನೋಡ್ರಿ, ಈ ಥರ ಈ ಥರ ಕುದಿ ಬಂದ ನಂತರ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಟೀ ಪುಡಿಯನ್ನು ಹಾಕಾಕತ್ತೇನಿ. ನಿಮ್ಮ ಮನ್ಯಾಗ ಯಾವ್ದು ಬಳಸ್ತಿರ್ಲಿ ಅದನ್ನು ನೀವು ಹಾಕೋಬೋದು ರೀ. ನಾನಿಲ್ಲಿ ಎಚ್ ಪಿ ಚಾಪುಡಿ ಐತಿರ್ಲ, ಅದನ್ನು ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಾಕೇನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕ್ರಿ. ಎಲ್ಲರಿಗೂ ಚಹಾ ಮಾಡಕ್ಕೆ ಬರ್ತೈತ್ರಿ, ಆದ್ರೆ ಅದಕ್ಕೆ ಒಂದು ಮೆಥಡ್ ಅಂತ ಇರ್ತೈತಿ. ಆ ಥರ ನಾವು ಮಾಡಿದಾಗ ಮಾತ್ರ ಚಹಾ ರೀ ಭಾಳ ಮಸ್ತ್ ಆಗ್ತೈತಿ. ನಾವೆಲ್ಲ ಹೆಂಗೆ ಮಾಡ್ತೇವಂದ್ರೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು, ನೀರು ಹಾಕೋದ್ರಿ ಸಕ್ಕರೆ ಚಾಪುಡಿ ಹಾಕಿ ಒಂದು ಸ್ವಲ್ಪ ಕುದಿ ಬರೋಣ ಪಟ್ನ ಹಾಲು ಹಾಕಿ ಹಿಂಗೆ ಸೋಸಿ ಚಹಾ ರೆಡಿ ಆಯ್ತು ಹೇಳಿ ಕೊಟ್ಟು ಬಿಡ್ತೇವೆ ರೀ. ಬಟ್ ಅದನ್ನು ಕುಡ್ದಾಗ ಒಂಥರ ಮನಸ್ಸಿಗೆ ಸಮಾಧಾನ ಇರಂಗಿಲ್ಲ, ಒಂಥರ ಹೆಂಗೋರೇ ಆಗ್ತಿರ್ತೈತಿ. ಯಾವಾಗಲೂ ನಾವು ಚಹಾ ಕುಡ್ದಾಗ ಒಂದು ನಮಗೆ ರಿಲ್ಯಾಕ್ಸ್ ಅನ್ನಿಸ್ಬೇಕು ಮತ್ತು ಆ ಟೇಸ್ಟ್, ಆ ಫ್ಲೇವರ್ ಏನು ಇರ್ತೈತಿಲ್ಲ ಆ ಬಾಯಿ ಒಳಗೆ ಹಂಗೆ ಇರ್ಬೇಕು. ನೋಡ್ಬೋದು ನೀವು ಹೋಟೆಲ್ದಾಗೆಲ್ಲ ಒಂದು ಕಪ್ ಚಹಾ ಕೊಟ್ಟಿರ್ತಾರೆ ರೀ, ಅದನ್ನು ಕುಡ್ದಾಗ ಎಷ್ಟು ಚೆನ್ನಾಗಿರ್ತೈತಿ. ಅವ್ರ ಈ ಥರನ ಮಾಡ್ತಾರೆ ರೀ. ಇದಕ್ಕೆ ನೋಡ್ರಿ, ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಇವಾಗ ಹಾಲು ಹಾಕಾಕತ್ತೀನಿ ರೀ. ಅದೆಲ್ಲ ಚೆನ್ನಾಗಿ ಕುದ್ದ ನಂತರ ಹಾಲು ಹಾಕ್ಬೇಕ್ರಿ. ಇದು ಹಾಲು ಹಾಕಿದ ನಂತರ ಕೂಡ ನಾವು ಇಲ್ಲಿ ಚೆನ್ನಾಗಿ ಇದನ್ನು ಕುದ್ಸ್ಕೋಬೇಕು. ಯಾವಾಗಲೂ ನಾವು ಚಹಾ ಮಾಡೋ ಮುಂದೆ ಈಗ ಹೆಂಗೆ ತೋರ್ಸ್ಯನ್ ನೋಡ್ರಿ, ಹಂಗೆ ನೀವು ಮಾಡಬೇಕು. ಫಸ್ಟ್ಗೆ ಪಟ್ನ ಚಾಪುಡಿ ಸಕ್ಕರೆ ಹಾಕಿ ಕುದಿಸ್ಬಿಟ್ರಿ ಅಂದ್ರೆ ಅದು ಯಾವುದು ಚಹಾನ ಕರೆಕ್ಟಾಗಿ ಆಗಂಗಿಲ್ಲ ರೀ. ನೀವು ನೋಡ್ಬೋದು, ಅದು ತೆಳುವಾಗಿರ್ತೈತಿ ಅಥವಾ ಕುಡಿ ಮುಂದೆ ಅಷ್ಟೊಂದು ಚೆನ್ನಾಗಿ ಕೂಡ ಇರಂಗಿಲ್ಲ. ಹಿಂಗೆ ಹೆಂಗೆ ನಾ ತೋರ್ಸೇನಿರಲ್ಲ, ಹಿಂಗೆ ಮಾಡಿ ನೀವು ಒಂದು ಕಪ್ ಕುಡಿದು ನೋಡ್ರಿ, ಮತ್ತೊಂದು ಕಪ್ ಕುಡಿಬೇಕಂತ ಅನಿಸ್ತೈತ್ರಿ, ಅಷ್ಟು ಚೆನ್ನಾಗಿ ಆಗ್ತೈತ್ರಿ ಇದು. ಈಗ ನೋಡ್ರಿ, ಇದು ಕೂಡ ಚೆನ್ನಾಗಿ ಕುದ್ದೈತ್ರಿ. ಲಾಸ್ಟಕ್ಕೆ ಕೊನೆಯದಾಗಿ ನಾವು ಸಕ್ಕರೆ ಹಾಕ್ಬೇಕ್ರಿ. ಸಕ್ಕರೆ ಹಾಕಿದ ನಂತರ ಒಂದು ಸ್ವಲ್ಪ ನೋಡ್ರಿ ಈ ಥರ ಸ್ಪೂನ್ಲೆ ತಿರುವ್ರಿ, ಯಾಕಂದ್ರೆ ಸಕ್ಕರೆ ಹಾಕಿದ ಕೂಡಲೇ ತಳದಾಗ ಹಿಡ್ಕೊಂಡು ಕೂತ್ ಬಿಟ್ಟಿರ್ತೈತ್ರಿ ಅದ. ಈ ಥರ ನೀವು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದು ಕೂಡ ರೀ ಚೆನ್ನಾಗಿ ಕುದಿಬೇಕು.
ನೀವು ನೋಡಿರ್ಬೋದು ಹೋಟೆಲ್ದಾಗ ಅದು ಎಲ್ಲ ಚಹಾ ರೀ ಎಷ್ಟು ಚಂದ ಕುದಿಸಿರ್ತಾರೋ ಮತ್ತು ಚಹಾ ಕೂಡ ಅಷ್ಟು ಗಟ್ಟಿಯಾಗಿರ್ತೈತ್ರಿ. ನೀವು ಹಿಂಗೆ ಮಾಡಿ ನೋಡ್ರಿ, ನೀವು ಎಷ್ಟು ಮಸ್ತ್ ಇರ್ತೈತಿ ಚಹಾ ಕೂಡ ಅಷ್ಟು ಗಟ್ಟಿ ಆಗ್ತೈತಿ. ಮತ್ತು ನೀವು ಕುಡ್ದಾಗ ಕೂಡ ನಿಮ್ಗೆ ಎಷ್ಟೋ ಸಮಾಧಾನ ಆಗ್ತೈತಿ. ಖಂಡಿತ ನೀವು ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಇಷ್ಟ ಆಗೇ ಆಗ್ತೈತ್ರಿ. ನಾ ಯಾವ ಥರ ತೋರ್ಸೇನ್ರಲ್ಲ ಅದೇ ಥರ ಮಾಡಿರಿ, ಮಸ್ತ್ ಪಕ್ಕಿ ಚಹಾ ರೆಡಿ ಆಗ್ತೈತ್ರಿ. ನೀವು ಎಲ್ಲಿ ಹೋಟೆಲ್ಗೆ ಹೋಗಕ್ಕೆ ಹತ್ತಂಗಿಲ್ಲ, ಮನ್ಯಾಗನ ಮಾಡಿ ಕುಡಿಬೋದ್ರಿ. ಇದನ್ನ ನಾನಿವಾಗ ಚಾನ್ಗಿಲೆ ಸೋಸ್ಕೋತೇನೆ ರೀ, ನಿಮಗೆ ತೋರಿಸ್ತೇನೆ ರೀ ಹೆಂಗೆ ಬಂದೈತಿ ಅಂತ ನೋಡ್ರಿ. ಎಷ್ಟು ಗಟ್ಟಿ ಕಾಣ್ಸಕತ್ತೈತಿ ಚಾ, ಏನೂ ಹಾಕಿಲ್ರಿ ಇದ್ರ, ಒಂದು ಎರಡು ಮೂರು ಪದಾರ್ಥ ಅಷ್ಟೇ ಹಾಕಿತ್ರಿ. ನೀವು ಟ್ರೈ ಮಾಡಿರಿ, ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬಾಯ್ ಬಾಯ್.